ನಾವು ಯಾವುದೇ ಪಂಕ್ತಿಯ ಪರವಲ್ಲ. UK9 news Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ಮಗನಿಗೆ ಗುರುವಾದ ಅಮ್ಮ, ಮಗನನ್ನ ಅಧಿಕಾರಿಯಾಗಿ ನೋಡೋದೇ ಅಮ್ಮನ ಆಸೆ. ಕಿತ್ತು ತಿನ್ನುವ ಬಡತನದ ಮಧ್ಯೆ ಕಷ್ಟಪಟ್ಟು ಮಗನನ್ನ ಓದಿಸುತ್ತಿರುವ ಮಹಾತಾಯಿ.
ನಮ್ಮಪ್ಪ ಸಣ್ಣ ಇದ್ದಾಗ ತೀರ್ಕೊಂಡ. ನಮ್ಮ ಮಮ್ಮಿ ಹೊಲ್ದಾಗ ಕೆಲಸ ಎಲ್ಲ ಮಾಡ್ಕೋತ ನನ್ನನ್ನು ನೋಡ್ಕೊಂತಾರೆ ರೀ.
ಹೌದು, ಈ ದೃಶ್ಯಗಳು ಕಂಡುಬಂದದ್ದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದಲ್ಲಿ. ಇಡೀ ಸೃಷ್ಟಿಯಲ್ಲಿ ಕೆಟ್ಟ ಮಕ್ಕಳು ಸಿಕ್ಕ ಉದಾಹರಣೆಗಳಿವೆ, ಆದರೆ ಕೆಟ್ಟ ತಾಯಿ ತಂದೆ ಇದ್ದ ಕುರುಹುಗಳಿಲ್ಲ. ಅದರಂತೆ ಗಂಡನ್ನ ಕಳೆದುಕೊಂಡ ಸಂಸಾರದ ಬಂಡಿ ಎಳೆಯುತ್ತಿರುವ ತಾಯಿ ತನ್ನ ಪುಟ್ಟ ಮಗನ ಬದುಕಿಗೆ ಎಷ್ಟೆಲ್ಲ ಕಷ್ಟಪಡುತ್ತಾಳೆ ಅನ್ನೋದರ ಬಗ್ಗೆ ಒಂದು ಕಂಪ್ಲೀಟ್ ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳೆದೆ ಅಮೃತದಿ ಉತ್ತರವು ಇದೆಯಮ್ಮ. ಪ್ರಶ್ನೆ ಮೇಲೆ ಪ್ರಶ್ನೆ ಇರಲಿ ಸಾವಿರ, ಈ ತಾಯಿ ಮಗುವಿಗಿಲ್ಲ ಅಂತರ.
ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದ ನಿವಾಸಿ ರೂಪಾ ವಿನಾಯಕ್ ಶಿಂದೆ ತನ್ನ ಗಂಡನನ್ನ ಕಳೆದುಕೊಂಡು ಇಂದಿಗೆ 5 ವರ್ಷ ಕಳೆದಿವೆ. ಮನೆಯಲ್ಲಿ ಒಬ್ಬ ಮಗ, ಹಿರಿಯ ಜೀವ ಅತ್ತೆ, ಕಿತ್ತು ತಿನ್ನುವ ಬಡತನ ಇವೆಲ್ಲದರ ಮಧ್ಯೆ ಮಗನನ್ನ ಓದಿಸಿ ಒಂದು ಉನ್ನತ ಅಧಿಕಾರಿಯಾಗಿ ನೋಡುವುದು ತಾಯಿಯ.
ಎಕರೆ ಭೂಮಿಯಲ್ಲಿ ತಮಗಾಗುವಷ್ಟು ಮೇವು ಹಾಕಿ ಒಂದು ಹಸು ಒಂದು ಎಮ್ಮೆಯನ್ನ ಸಾಕಿ ಚಿಕ್ಕ ಹೈನುಗಾರಿಕೆಯಿಂದ ತನ್ನ ಕುಟುಂಬ ನಿರ್ವಹಣೆ ಮಾಡಿ ಕಷ್ಟಪಟ್ಟು ಮಗನ ಉಜ್ವಲ ಭವಿಷ್ಯತ್ತಿಗೆ ಹಗಲು ರಾತ್ರಿ ಕಷ್ಟಪಡ್ತಿರುವ ತಾಯಿಯ ಸೇವೆಗೆ ಮಗ ಜೀವನ್ ಶಿಂದೆ ಕೃತಜ್ಞತೆಯನ್ನ ಸಲ್ಲಿಸಿದ್ದಾನೆ. ನನ್ನ ಅಮ್ಮನ ಬದುಕಿನ ಕಷ್ಟಗಳನ್ನ ನಾನು ಕಣ್ಣಾರೆ ನೋಡಿದ್ದೇನೆ. ನಿಷ್ಠೆಯ ಓದಿನಿಂದ ಮುಂದೊಂದು ದಿನ ನನ್ನ ತಾಯಿಯ ಕನಸು ನನಸಾಗಿಸಬಲ್ಲೆ ಎಂದು ಭಾವನಾತ್ಮಕ ಮಾತನ್ನ ಹೇಳಿದ್ದಾನೆ.
ಅಪ್ಪ ಸಣ್ಣ ಇರ್ತಾಗ ತೀರ್ಕೊಂಡ. ನಮ್ಮ ಮಮ್ಮಿ ಹೊಲ್ದಾಗ ಕೆಲಸ ಎಲ್ಲ ಮಾಡ್ಕೋತ ನನ್ನನ್ನು ನೋಡ್ಕೊಂತಾರೆ ರೀ. ನಮ್ಮ ಅಪ್ಪ ಸಣ್ಣ ಇರ್ತಾಗ ತೀರ್ಕೊಂಡ. ನಮ್ಮ ಮಮ್ಮಿ ಹೊಲ್ದಾಗ ಕೆಲಸ ಎಲ್ಲ ಮಾಡ್ಕೋತ ನನ್ನನ್ನು ನೋಡ್ಕೊಂತಾರೆ ರೀ. ಇವರು ಮನೆಯಲ್ಲಿ ಕೆಲಸ ಮಾಡಿ ನನ್ನ ದೊಡ್ಡವ್ರು ಮಾಡಿ, ನಾನು ದೊಡ್ಡ ಆಗಿ ಇವ್ರನ್ನ ನೋಡ್ಕೋತೀನಿ ಅಂತ ಹೇಳ್.
Umesh Koli, UK9 News Kannada, Chikkodi.